ಗಾರ್ಜುನ ಮರೆತ ಬೇರನ್ನು ಕಂಡವರು ಇವರು.
ಅಂಬೇಡ್ಕರ್ ಸಂಘದ ಎಲ್ಲ ಪದಾಧಿಕಾರಿಗಳು, ಎಲ್ಲ ನಮ್ಮ ಊರಿನ ಎಲ್ಲ ಗ್ರಾಮಸ್ಥರು ಸೇರಿ ಮಾತಾಡಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿತ್ತು. ಸೊ ಈ ಕಾರ್ಯಕ್ರಮಕ್ಕೆ ಮೂಲ ಕಾರಣ, ಇದೇ ಬಸ್ ಸ್ಟ್ಯಾಂಡಲ್ಲಿ ಯಾವುದೇ ದೇವಸ್ಥಾನ ಆಗ್ಬೋದು, ಯಾವುದೇ ಬಸ್ ಸ್ಟ್ಯಾಂಡ್ ಆಗ್ಬೋದು, ಯಾವುದೇ ಒಂದು ಇಲ್ಲಿ ನಿರ್ಮಾಣ ಆಗಿರಲಿಲ್ಲ. ಅದಕ್ಕೆ ಮುಂಚೆನೆ ನಮ್ಮ ಅಂಬೇಡ್ಕರ್ ಯುವಕ ಸಂಘದ ಹಳಬರು, ನಮ್ಮ ಪಿಚ್ಚಳ್ಳಿ ಶಿವಣ್ಣ ಆಗ್ಬೋದು, ಗೋವಿಂದಣ್ಣ ಆಗ್ಬೋದು, ಮತ್ತೆ ಈ ಸುಮಾರು ಜನ ನಮ್ಮ ಪಿಚ್ಚಳ್ಳಿ ಯುವಕರ ಸಂಘದ ಆಗಿನ ಯುವಕರ ಸಂಘದವರು ಅಲ್ಲಿ ಅಂಬೇಡ್ಕರ್ ಬೋರ್ಡ್ನ ಸ್ಥಾಪನೆ ಮಾಡಿದ್ರು. ಇದು ಸುಮಾರು 2002 ಮುಂಚೆನೇ ಇತ್ತು ಅಲ್ಲಿ ಅಂಬೇಡ್ಕರ್ ಬೋರ್ಡು. ಕೆಲವು ಕಾರಣಾಂತರಗಳಿಂದ ಆ ಬೋರ್ಡು ಶಿಥಿಲಗೊಂಡಿತ್ತು. ಆ ಶಿಥಿಲಗೊಂಡದ ಮೇಲೆ ಇನ್ನೊಂದು ಬೋರ್ಡನ್ನು ನಾವು ಆ ಕಡೆ ಇನ್ನ ಸ್ವಲ್ಪ ದೂರ ಕಟ್ಟಿದ್ವಿ. ಇಲ್ಲಿ ಬಸ್ಸು ಅದು ಓಡಾಡ್ತದೆ, ಟ್ಯಾಕ್ಟ್ರಿನ ಟಚ್ ಆಗುತ್ತೆ, ಅದು ಇದೊಂದು ಸ್ವಲ್ಪ ಮಾತುಗಳು ಬಂತು. ಸೊ ಆ ದೂರ ಕಟ್ಟಿದ್ವಿ ನಾವು. ಆ ದೂರ ಕಟ್ಟಿದ ಮೇಲೆ ಕೆಲವು 2019ರಲ್ಲಿ ಕೆಲವೊಂದು ಕಾರಣಗಳಿಂದ ಆ ಬೋರ್ಡು ಶಿಥಿಲಗೊಂಡಿತ್ತು. ಸೊ ಅದಾದ ಮೇಲೆ ನಾವು ನಮ್ಮ ಗ್ರಾಮದ ಸದಸ್ಯರಾದಂಥ ಸುರೇಶ್ ಬಾಬು ಹತ್ರ ಮಾತಾಡಿ ನಮಗೆ ಮತ್ತೆ ಆ ಬೋರ್ಡ್ನ ಕಟ್ಟಿಸ್ಕೊಡ್ಬೇಕು ಅಂತ ನಾವು ಪ್ರಯತ್ನ ಮಾಡಿದಾಗ 2019ರಲ್ಲಿ ನಾವೊಂದು ಪಾಯಿ ಹಾಕಿದ್ವಿ. ನಾವೆಲ್ಲ ಈಗಿನ ನಮ್ಮ ಹುಡುಗರೆಲ್ಲ ಸೇರಿ ಒಂದು ಪ್ಲಾನ್ ಮಾಡಿ ಒಂದು 4 ಅಡಿ 8 ಬೆಡ್ ಕಟ್ಬಿಟ್ಟು ಅದ್ರ ಮೇಲೆ ಒಂದು ಆರ್ಚ್ ಕಟ್ಟೋಣ ಅಂತ ಅನ್ನೋ ಪ್ರಯತ್ನ ಮಾಡಿದ್ವಿ ನಾವು. ಸೊ ಎಲ್ಲರೂ ಒಪ್ಕೊಂಡ್ರು. ಒಪ್ಕೊಂಡ ಮೇಲೆ ನಾವು 4 ಅಡಿ ಬೆಡ್ಡನ್ನ ಸಹ ಕಟ್ಟಿದ್ವಿ. ಆ ಕೊರೋನಾ ಟೈಮಲ್ಲಿ ನಾವು ಕಟ್ಟಕ್ಕಾಗಿಲ್ಲ, ಪಾಯ ಹಾಕಿ ಬಿಟ್ಬಿಟ್ವಿ. ಕೊರೋನಾ ಆದ್ಮೇಲೆ ಮುಗಿದ ಮೇಲೆ ನಾವು ಅದನ್ನ ಬೋರ್ಡ್ ಕಟ್ಟಕ್ಕೆ ಪ್ರಯತ್ನ ಮಾಡಿದ್ವಿ. ಆ ಪ್ರಯತ್ನ ಮಾಡಿದಾಗ ಒಂದು 4 ಅಡಿ ಬೆಡ್ ಕಟ್ಟಿದ್ವಿ ನಾವು. ನಾವೇನ್ ತೀರ್ಮಾನ ಮಾಡಿದ್ವಿ ಆ ರೀತಿ ತಿಳ್ಕೊಂಡು ಮಾಡ್ಕೊಂಡು ಎಲ್ಲ ಮಾತಾಡ್ಕೊಂಡು ಬೆಡ್ ಕಟ್ತೀವಿ. ಬೆಡ್ ಕಟ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲಾಟ್ಫಾರ್ಮ್ ವಿಂಗಡಣೆ ಮಾಡ್ಬಿಟ್ಟು ಅದ್ ಸ್ವಲ್ಪ ಅಗಲೀಕರಣ ಮಾಡಬೇಕು ಅಂತ ಒಂದು ಸೆಂಟ್ರಿಂಗ್ ಅನ್ನ ಹೊಡೆದ್ವಿ. ಆ ಸೆಂಟ್ರಿಂಗ್ ಸಾಮಾನು ಕೊಟ್ಟಿದ್ದು ನಮ್ಮ ಅಮರ್ ಅವರು, ಇಲ್ಲೇ ಗುಟ್ಟಳ್ಳಿ ಪಕ್ಕದಲ್ಲಿ ನಮ್ಮ ತಾಲೂಕಲ್ಲಿ ಮುಳಬಾಗಿಲು ತಾಲೂಕು ಸಂಗಣ್ಣ ಸಂಚಾರವಾಗಿದ್ದಾರೆ. ಪ್ಲಾಟ್ಫಾರ್ಮ್ ಮಾಡಿಕೊಟ್ರು. ಪ್ಲಾಟ್ಫಾರ್ಮ್ ಹೊಡೆದು 5 ನಿಮಿಷಕ್ಕೆ, 5 ನಿಮಿಷಕ್ಕೆ ನಮ್ಮ ಪೊಲೀಸ್ ಇಲಾಖೆ ಬಂತು, ನಿಲ್ಲಿಸ್ಬೇಕು ಅಂತ. ಸರ್ ಕಾರಣ ಏನು? ನೀವು ಇಲ್ಲಿ ಸ್ಟ್ಯಾಚ್ಯೂ ಹಿಡಿತಾರಂತೆ.
ಯಾರು ಸರ್ ಹೇಳಿದ್ದು? ಯಾರು ನಮ್ಮ ಮಾಹಿತಿ ಬಂತು? ಅಂಬೇಡ್ಕರ್ ಸ್ಟ್ಯಾಚು ಇಲ್ಲಿ ಇಡಬಾರ್ದು, ನೀವು ಪರ್ಮಿಷನ್ ತಗೊಂಡು ನಮ್ಮ ಇಡಬೇಕು ಅಂತ ನಿಲ್ಸ್ಬಿಟ್ರು. ಅದೇ ಸಮಯಕ್ಕೆ ನಮ್ಮ PW ಅವ್ರು ಬಂದ್ಬಿಟ್ರು, ಇಂಜಿನಿಯರ್ ಬಂದ್ಬಿಟ್ರು, ಇನ್ನೊಬ್ರು ಇನ್ನೊಬ್ರು ಎಲ್ಲರೂ ಬಂದ್ಬಿಟ್ರು, ಅಧಿಕಾರಿಗಳೆಲ್ಲ ಬಂದ್ಬಿಟ್ರು. ಬಿಲ್ಕುಲ್ ನೀವು ಪರ್ಮಿಷನ್ ತಗೊಂಡೇ ಕಟ್ಟಬೇಕು ಅಂತ ಕೂತ್ಕೊಂಡು ನಾವು ಅಲ್ಲಿ ಕಲ್ಲು, ಅಲ್ಲಿ ಮಣ್ಣೆ ತಗೋಬಿಟ್ಟಿಲ್ಲ, ಕಲ್ಲೇ ತಗೋಬಿಟ್ಟಿಲ್ಲ. ಸೊ ಅದಾದ್ಮೇಲೆ ನಾವು ಹಂಗೆ ಎಲ್ಲರ ಹತ್ರ PW ಹತ್ರ ಲೆಟರ್ ಕೊಟ್ವಿ, ಇಂಜಿನಿಯರ್ ಹತ್ರ ಲೆಟರ್ ಕೊಟ್ವಿ, DC ಅವ್ರ ಹತ್ರ ಲೆಟರ್ ಕೊಟ್ಟಿದ್ದೀವಿ, ಎಲ್ಲ ಅಧಿಕಾರಿಗಳು ನಾವು ಲೆಟರ್ ಕೊಟ್ವಿ, ನಮ್ಗೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಸೊ ಅದಾದ್ಮೇಲೆ ನಮ್ಮ ರಾಜ್ಯ ಸರ್ಕಾರ ಸಂವಿಧಾನ ಜಾಗೃತಿ ಜಾಥಾ ಅಂತ ಒಂದು ಕಾರ್ಯಕ್ರಮನ ಪ್ರಾರಂಭ ಮಾಡ್ತೀವಿ. ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು ಅಂತ. ಸಂವಿಧಾನ ಅಂದ್ರೆ ಏನು, ಸಂವಿಧಾನ ಬಗ್ಗೆ ನಾವ್ ಏನೇನು ಪಡ್ಕೊಳ್ತಾ ಇದ್ದೀವಿ, ಈ ಸಂವಿಧಾನದಲ್ಲಿ ಯಾರ್ಯಾರು ಬದುಕ್ತಾ ಇದ್ದಾರೆ ಅಂತ ಸಂವಿಧಾನ ಜಾಗೃತಿ ಜಾಥಾ ಅನ್ನೋ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು. ನಾನೊಬ್ಬ ಕಲಾವಿದನಾಗಿ, ನಾನು ಕಲಾವಿದನಾಗಿ ಕಾರಣ ನಮ್ಮ ಈ ಗ್ರಾಮದ ಹೆಸರಾಂತ ಗಾಯಕರಾದಂತಹ ಜಾನಪದ ಅಕಾಡೆಮಿ ಅಧ್ಯಕ್ಷರಾದಂತಹ ಅಣ್ಣ ಪಿಚ್ಚಳ್ಳಿ ಶಿವಣ್ಣನವರ ಮಾರ್ಗ, ಅವರ ಆದರ್ಶಗಳನ್ನು ತಗೊಂಡೆ ನಾವು ಗಾಯಕರಾಗಿದ್ದು. ಸೊ ಹಾಗಾಗಿ ಆ ಜಾಥಾದಲ್ಲಿ ನಾನು ಭಾಗವಹಿಸಿದ್ದೆ. ಈ ಜಿಲ್ಲೆಯಲ್ಲಿ ಪ್ರತಿಯೊಂದು ಊರಿಗೂ, ಪ್ರತಿಯೊಂದು ಹಳ್ಳಿಗೂ, ಪ್ರತಿಯೊಂದು ತಾಲೂಕು ನಾನು ಹೋಗಿ ಕಾರ್ಯಕ್ರಮವನ್ನು ಕೊಟ್ಟೆ. ಆ ಕಾರ್ಯಕ್ರಮ ಸಂದರ್ಭದಲ್ಲಿ ನಾನು ಪ್ರತಿಯೊಂದರಲ್ಲೂ ಗಮನಿಸಿದೆ, ಎಲ್ಲಿ ನೋಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂಗಳಿದ್ದಾವೆ, ಬೋರ್ಡ್ಗಳಿದ್ದಾವೆ, ಸೊ ನಾಮಫಲಕಗಳಿದ್ದಾವೆ. ಆಗ ನಾನು ಒಂದು ಆಲೋಚನೆ ಮಾಡಿ ನಮ್ಮ KGF taluk ಶಾಸಕರಾದಂತಹ ಡಾಕ್ಟರ್ ರೂಪಕಲಾ ಶಶಿಧರ್ ಮೇಡಮ್ ಅವರಿಗೆ ನಮ್ಮ ಅಂಬೇಡ್ಕರ್ ಸಂಘದ ಯುವಕರೆಲ್ಲ ಹೋಗಿ ಒಂದು ಮನವಿಯನ್ನು ಕೊಟ್ಟಿದ್ವಿ. ಮೇಡಮ್, ನಾವು ಈ ಥರ ಬೋರ್ಡ್ ಕಟ್ತಾ ಇದ್ದೀವಿ, ಇದರ ನಮಗೆ ಅನಾನುಕೂಲವಾಗಿದೆ, ನಮಗೆ ಅನುಕೂಲ ಮಾಡಿಕೊಟ್ಟು ಒಂದು ಪರ್ಮಿಷನ್ ಕೊಡಬೇಕು ಅಂತ ಮೇಡಮ್ ನನ್ನ ಹತ್ರ ಮನವಿ ಮಾಡಿದ್ವಿ. ಮೇಡಮ್ನ ಇಂಪ್ರೆಸ್ ಮಾಡಿದೆ ನಾನು. ಅದರಲ್ಲೂ ಒಂದು ನಮ್ಮ ಸ್ವಾರ್ಥ ಇದೆ ನಂದು. ಮೇಡಮ್ನವ್ರನ್ನ ಇಂಪ್ರೆಸ್ ಮಾಡಿದೆ, ಅವ್ರ ಬಗ್ಗೆ ಒಂದು ಹಾಡು ಬರೆದು ಹಾಡು ಹೇಳಿದೆ ಅವರು ಬರ್ತ್ಡೇನಲ್ಲಿ. ಇಂಪ್ರೆಸ್ ಮಾಡೋಕೆ ನನಗೆ ಬೇರೆ ಇಂಪ್ರೆಸ್ ಇಲ್ಲ, ನನಗೆ ಬೇರೆ ಯಾರು ಇಂಪ್ರೆಸ್ ಮಾಡೋರು ಇಲ್ಲ. ಅವ್ರ ಬಗ್ಗೆ ಹಾಡು ಬರೆದು ಹಾಡು ಹೇಳಿ ಅವ್ರನ್ನ ಇಂಪ್ರೆಸ್ ಮಾಡಿ ಈ ಒಂದು ಪರ್ಮಿಷನ್ ತಗೊಳ್ಳೋಕೆ ನನಗೆ ಅನುಕೂಲ ಆಯ್ತು. ಆ ಹಾಡೇ ನನಗೆ ಅನುಕೂಲ ಮಾಡಿಕೊಟ್ಟಿದ್ದು. ಇದು ನಾನು ಗೌರವದಿಂದ ಹೇಳ್ಕೊಳ್ತೀನಿ. ಸೊ ಆಮೇಲೆ ಮೇಡಮ್ನವರು ತಹಸೀಲ್ದಾರ್ ಮೇಡಮ್ ಹೇಳಿದ್ರು, ತಹಸೀಲ್ದಾರ್ ಮೇಡಮ್ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ, ಪಂಚಾಯತಿ ಅವರಿಗೆ, ನಮ್ಮ ಅಧ್ಯಕ್ಷರಾಗ್ಬೋದು, ಈಗಿನ ಅಧ್ಯಕ್ಷರಾಗ್ಬೋದು, ಮಾಜಿ ಅಧ್ಯಕ್ಷರಾಗ್ಬೋದು, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಾಗ್ಬೋದು, ನಮ್ಮ ಊರಿನ ಎಲ್ಲ ಅಂಬೇಡ್ಕರ್ ಸಂಘದ ಎಲ್ಲಾ ಮುಖಂಡರಾಗ್ಬೋದು, ಎಲ್ಲ ನಾಯಕರಾಗ್ಬೋದು, ಎಲ್ಲರೂ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಗೆಲ್ಲರೂ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟು ಈ ಒಂದು ಸಂವಿಧಾನ ಪೀಠಿಕೆ ಅನಾವರಣಕ್ಕೆ ಎಲ್ಲರೂ ಸಹ ಸಾಥ್ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಪ್ರಾಸ್ತಾವಿಕ ನುಡಿಯನ್ನ ಇನ್ನ ಮಾತಾಡೋದಿತ್ತು. ಸೊ
ಸಣ್ಣ ರಾಷ್ಟ್ರೀಯ ಗೌರವಕ್ಕೆ ಅರ್ಹರಾದಂಥ ಒಬ್ಬ ವ್ಯಕ್ತಿಗೆ ಆ ಗೌರವ ಸಲ್ಲಿಸೋದಕ್ಕೂ ಕೂಡ ಬಿಡಲಾಗದ ರೀತಿಯಲ್ಲಿ ಒಂದು ಸಾಮಾಜಿಕ ಮತ್ತು ಆರ್ಥಿಕ ರಾಜಕೀಯ ವ್ಯವಸ್ಥೆ ಇದೆ ಅಂತಂದ್ರೆ, ನಾವು ಒಂದು 50 ವರ್ಷಗಳ ಪ್ರಜ್ಞೆಯ ಕೂಸುಗಳಾಗಿರುವಂಥ ನಾವು, ಯಾಕಂದ್ರೆ ನಮ್ಮ ಪ್ರಜ್ಞೆಗೆ ಕರ್ನಾಟಕದಲ್ಲಿ ದಲಿತ ಪ್ರಜ್ಞೆಗೆ 50 ವರ್ಷ ವಯಸ್ಸು ಈಗ. ಆ ವಯಸ್ಸನ್ನು ನಾವು ಮಾತಾಡ್ತಾ ಇದ್ದೀವಿ. ಇದು ಏನನ್ನ ಹೇಳ್ತಾ ಇದೆ? ಇಲ್ಲ ನಮ್ಮ ವೈಫಲ್ಯನ ಹೇಳ್ತಾ ಇದೆಯಾ, ಅಥವಾ ಪದೇ ಪದೇ ದಿಗ್ವಿಜಯಗೊಳ್ತಾ ಇರುವಂತ ಏನು ನಮ್ಮನ್ನ ಪಾತಾಳಕ್ಕೂ ಕೂಡ ತುಳಿದು ಬಿಡಬೇಕು ಅನ್ನುವಂಥ ವಾಮನ ಹೆಜ್ಜೆಗಳು ಹೇಳ್ತಾ ಇದೆಯಾ?
ಜಿಲ್ಲೆಯ ಶಕ್ತಿ ನಿಜವಾಗ್ಲೂ ಅವರ ಚಿಂತನೆಗಳ ಮೂಲಕ ಅನೇಕ ರೀತಿಯ ಅರಿವಿನ ಕಾರ್ಯಕ್ರಮಗಳನ್ನ ಕೊಟ್ಟು ನಮ್ಮ ಯುವ ಪೀಳಿಗೆಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ರಾಮಯ್ಯನವರು ನನ್ನ ಗುರುಗಳು ಹೌದು. ಹಾಗೂ ಜಾನಪದ ಅಕಾಡೆಮಿಯ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾಗಿರುವಂತಹ ಪಿಚ್ಚಳ್ಳಿ ಶ್ರೀನಿವಾಸ್ ಸರ್ ಅವರು ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯರಿಗೂ, ಎಲ್ಲ ಸಂಘ ಸಂಸ್ಥೆಯ ಸದಸ್ಯರಿಗೂ ಹಾಗೂ ಪತ್ರಿಕಾ ಮಿತ್ರರಿಗೂ ಎಲ್ಲರಿಗೂ ಸಹ ಸಮಾನ ಮನಸ್ಸಿನ ಸ್ಥಿತಿಯಲ್ಲಿ ಸೇರಿರುವಂತಹ ಇಲ್ಲಿ ಎಲ್ಲರಿಗೂ ಸಹ ವಂದಿಸುತ್ತಾ ನನ್ನ ಅರಿವಿನ ಗುರು ಡಾಕ್ಟರ್ BR Ambedkar ಅವರ ಪಾದಗಳಿಗೆ ನನ್ನ ನಮಸ್ಸುಮಾಂಜಲಿಯನ್ನು ಅರ್ಪಿಸುತ್ತಾ, ನಾವು ಇಂದು ವಿಶೇಷವಾಗಿ ವಿಭಿನ್ನವಾಗಿ ವಿನೂತನವಾದ ರೀತಿಯಲ್ಲಿ ಸಂವಿಧಾನ ಪೀಠಿಕೆಯ ಒಂದು ಪುಸ್ತಕದ ಮಾದರಿಯ ಫಲಕದ ಅನಾವರಣ ಕಾರ್ಯಕ್ರಮಕ್ಕೆ ನಾವಿಲ್ಲಿ ಪಾಲ್ಗೊಂಡಿದ್ದೇವೆ. ನಿಜವಾಗ್ಲೂ ಸಂವಿಧಾನದ ಬಗ್ಗೆ ನಮ್ಮ ಗಣ ಸರ್ಕಾರ, ಸಮಾಜ ಕಲ್ಯಾಣ ಇಲಾಖೆ ಅನೇಕ ರೀತಿಯಲ್ಲಿ ಕಳೆದ 2-3 ವರ್ಷಗಳಿಂದ ಅರಿವನ್ನ ಮೂಡಿಸ್ತಾ ಬಂದಿದೆ. ಸಂವಿಧಾನ ಒಂದು ಬೃಹತ್ತಾದಂತಹ ಲಿಖಿತ ರೂಪದಲ್ಲಿರುವಂತಹ ಜೀವಂತ ದಾಖಲೆ. ನಮ್ಮ ಸಂವಿಧಾನ ಇಂದು ಮಾದರಿಯಾದಂತಹ ಮತ್ತು ಶ್ರೇಷ್ಠವಾದಂತಹ ಸಂವಿಧಾನ. ಅದರ ರಚನೆ ಮತ್ತು ಸಂವಿಧಾನದ ಪೀಠಿಕೆಯಲ್ಲಿ ನಿಜವಾಗಲೂ ಸ್ವತಂತ್ರ, ಭ್ರಾತೃತ್ವ, ನ್ಯಾಯ, ಸಮಾನತೆಗೆ ಈ 4 ಆಧಾರ ಸ್ತಂಭಗಳು ಗರ್ಜಿಸುವಂತಹ ರಚನೆ ಮಾಡಿರುವುದು ನಮ್ಮ ಡಾಕ್ಟರ್ BR Ambedkar ಮೇಧಾಶಕ್ತಿಗೆ ಉದಾಹರಣೆ ಅಂತ ಹೇಳಬಹುದು. ಇಂತಹ ಒಂದು ಸಂವಿಧಾನವನ್ನ ನಾವು ಯಾವ ರೀತಿಯಲ್ಲಿ ಉಳಿಸ್ಬೇಕು, ಬೆಳೆಸ್ಬೇಕು, ಗೌರವಿಸ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಸಂವಿಧಾನ ಕೇವಲ ಅಕ್ಷರಗಳ ಪುಸ್ತಕವಲ್ಲ, ಅದು ನಮ್ಮ ಭಾರತದ ಸಮಾಜದ ಸಾಂಸ್ಕೃತಿಕ ಒಂದು ವ್ಯಕ್ತಿತ್ವವಾಗಿದೆ. ಇಂತಹ ಒಂದು ಸಂವಿಧಾನವನ್ನ ಅನೇಕರು ಒಂದು ಪುಸ್ತಕನ, ಗ್ರಂಥನ, ಇದೇನು ಕಾನೂನ ಅಥವಾ ಒಂದು ಶಿಕ್ಷೆನ, ರಕ್ಷಣೆನ, ಧರ್ಮನ, ಮುಂದುವರೆದ ಧರ್ಮನ ಅಥವಾ ಒಂದು ನಮ್ಮ ಜೀವನದ ವಿಧಾನನ ನಾವು ತುಂಬಾ ಸ್ವತಂತ್ರವಾಗಿ ಬಾಳ್ಲಿಕ್ಕೆ ಕೊಟ್ಟಿರುವಂತಹ ಹಕ್ಕುಗಳ ಅನೇಕ ರೀತಿಯಲ್ಲಿ ವಿಮರ್ಶೆಗಳನ್ನ ಮಾಡ್ತಾ ಇದ್ದಾರೆ. ಈ ಸಂವಿಧಾನವನ್ನ ರಚನೆ ಮಾಡ್ಬೇಕಾದ್ರೂ ಸಹ ಅನೇಕರು ಅನೇಕ ರೀತಿಯಲ್ಲಿ ಕಷ್ಟಪಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಡಾಕ್ಟರ್ BR Ambedkar ಸುಮಾರು 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಏನ್ ಕಷ್ಟಪಟ್ರು, ಅವರು ಸುಮಾರು 50ಕ್ಕಿಂತ ಹೆಚ್ಚು ದೇಶಗಳ ಸಂವಿಧಾನದ ಬಗ್ಗೆ ಅಧ್ಯಯನವನ್ನು ನಡೆಸಿ ಶತಶತಮಾನಗಳಿಂದ ಭಾರತದಲ್ಲಿ ಆಳವಾಗಿ ಬೇರೂರಿದ್ದಂತಹ ಒಂದು ಅನ್ಯಾಯ, ಅಸ್ಪೃಶ್ಯತೆ, ಶೋಷಣೆ, ದೌರ್ಜನ್ಯ, ಮೂಢನಂಬಿಕೆ, ಮೌಢತೆ, ಒಂದು ಗೊಡ್ಡು ಸಂಪ್ರದಾಯಗಳನ್ನ ಕಿತ್ತು ಹೊಗೆದು ಬಿಸಾಕಿ ನವ ಸಮಾಜ, ಸಮ ಸಮಾಜ, ನವಭಾರತ ಪ್ರಜಾಪ್ರಭುತ್ವದ ಆಳ್ವಿಕೆಯನ್ನ ಏನ್ ಕೊಟ್ಟಿದ್ದಾರೆ ಅದನ್ನ ಉಳಿಸ್ಕೊಳ್ಳುವಂತಹ ಒಂದು ವಿಷಯ ನಮ್ಮೆಲ್ಲರ ಮುಂದಿದೆ. ಸರ್ ಅವರು ಹೇಳ್ದಂಗೆ ಮುಂದಿನ ಪೀಳಿಗೆ ಯಾವ ರೀತಿಯಲ್ಲಿ ಎಚ್ಚೆತ್ಕೋಬೇಕು, ಮುಂದೆ what next. ಯಾಕಂದ್ರೆ ಶಿಕ್ಷಣದ ಮೂಲಕ ಮಾತ್ರ ತಳ ಸಮುದಾಯ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ಈ ಮುಂದಕ್ಕೆ ಬಂದು ಈ ಸಮಾಜದ ಮುಖ್ಯವಾಹಿನಿಯಲ್ಲಿ ಕಾಣಿಸಲು ಸಾಧ್ಯ. ಅಷ್ಟೊಂದು ಇಂಪಾರ್ಟೆನ್ಸ್ ಇರುವಂತಹ ಒಂದು ಕಾನ್ಸ್ಟಿಟ್ಯೂಷನ್. ಯಾಕಂದ್ರೆ constitution is the supreme law of India. It is the biggest powerful machinery, weapon like machinery by which many laws can be prepared ಅಂತ ಅದನ್ನ ಉಳಿಸುವಂತಹ ಕೆಲಸ ನಮ್ಮೆಲ್ಲರ ಮೇಲೆ ಜವಾಬ್ದಾರಿ ಇದೆ. ನಮ್ಮ ಯುವ ಪೀಳಿಗೆ ಏನಿದೆ, ನೆಕ್ಸ್ಟ್ ಜನರೇಷನ್ಗೆ ನಾವು ಎಜುಕೇಶನ್ ಇಂಪಾರ್ಟೆನ್ಸ್ ಕೊಡಬೇಕು. ಅವರ ಒಂದು ತತ್ವಗಳಂತೆ ಶಿಕ್ಷಣ, ಸಂಘಟನೆ, ಹೋರಾಟ. ಆದರೆ ಅನೇಕರು ಅನೇಕ ರೀತಿಯ ಪದವಿಗಳನ್ನು ಪಡ್ಕೊಂಡ್ಬಿಟ್ಟಿದ್ದಾರೆ. ಅಸಾಮಾನ್ಯವಾದಂತಹ ಪದವಿಗಳಿದೆ, ಆದ್ರೆ ಸಾಮಾನ್ಯ ಜ್ಞಾನದ ಕೊರತೆ ಇದೆ. ನಾವು ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು, ಶಿಕ್ಷಣಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋದನ್ನ ನೋಡ್ಬೇಕು. ಶಿಕ್ಷಣಕ್ಕೆ ಪೂರಕವಾದಂತಹ ಅನೇಕ ಕಾರ್ಯಕ್ರಮಗಳು, ಸಾಮಾಜಿಕವಾಗಿ ಅಭಿವೃದ್ಧಿಗೆ ಪೂರಕವಾದಂತಹ ಯೋಜನೆಗಳು ನಮ್ಮ ಇಲಾಖೆಯಿಂದ ಸಿಗ್ತಾ ಇದೆ. ದಯವಿಟ್ಟು ಶಿಕ್ಷಣಕ್ಕೆ ಇಂಪಾರ್ಟೆನ್ಸ್ ಕೊಡಿ. ಸ್ಕಾಲರ್ಶಿಪ್ ಸಿಗತ್ತೆ, ಪ್ರೈಸ್ ಮನಿ ಸಿಗತ್ತೆ. ಫಾರಿನ್ ಎಜುಕೇಶನ್ಗೆ ಪ್ರಬುದ್ಧ ಎನ್ನುವಂತಹ ಒಂದು ಯೋಜನೆಯಡಿ ಫಾರಿನ್ ಎಜುಕೇಶನ್ಗೂ ಸಹ ನಮ್ಮಲ್ಲಿ ಒಂದು ಉಪಯುಕ್ತವಾದಂತಹ ಒಂದು ಯೋಜನೆ ಇದೆ. ಮಕ್ಕಳು, ಬಡವರು, ದೀನರು, ದಲಿತರು ನಿಜವಾಗ್ಲೂ ಒಂದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಬೇಕಾದ್ರೆ ಇಂತಹ ಒಂದು ಪ್ರಯೋಜನಗಳನ್ನ ಪಡ್ಕೋಬೇಕು. ಫಾರಿನ್ ಅಲ್ಲಿ ಮಾಸ್ಟರ್ಸ್ PhD ಮಾಡಿದ್ರೆ 80 lakhs ಕೊಡ್ತಾರೆ, 1 ರೂಪಾಯಿ 2 ರೂಪಾಯಿ ಅಲ್ಲ. IAS KAS ಆಗ್ಬೇಕಾದ್ರೆ ಅದಕ್ಕೂ ಸಹ ಫ್ರೀಯಾಗಿ ನಮ್ಮ ಒಂದು ಇಲಾಖೆಯಿಂದ ಅವ್ರಿಗೆ ಫ್ರೀ ಟ್ರೈನಿಂಗ್ ಸಿಗತ್ತೆ. ಇಂಥ ಅನೇಕ ಕಾರ್ಯಕ್ರಮಗಳಿದೆ, ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಇಂತಹ ಎಷ್ಟೋ ಕಷ್ಟಪಟ್ಟು ರಚನೆ ಮಾಡಿದಂತಹ ಸಂವಿಧಾನವನ್ನ ನಾವು ಗೌರವಿಸೋಣ, ಉಳಿಸೋಣ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಮಾತನಾಡಲು ಅವಕಾಶ ಕೊಟ್ಟ.
ಪಕ್ಕ ದಲಿತ್ ನಾನು ಬೇಕು ಲೋಕಸಭೆ ಕಂಟೆಸ್ಟ್ ಮಾಡಿದೀನಿ. ಬಿಜೆಪಿ ಮಾಡಿ ಆರಾಧನೆ ಎಲ್ಲ ಹೇಳಿದ್ವಿ, ಕತೆ ಹೇಳಿದ್ದಾರೆ. ಮೋದಿ ಜೀರೋ ಅಕೌಂಟ್ ಮಾಡಿ, ಜೀರೋ ಅಕೌಂಟ್ ಹೆಣ್ಮಕ್ಳು ಓಪನ್ ಮಾಡಿದ್ರೆ 5 ಲಕ್ಷ ಅಕೌಂಟ್ ಹಾಕ್ತೀನಿ ಹೇಳಿದಾರೆ. ಒಂದು ಪೈಸೆ ಹೇಳ್ತಿಲ್ಲ. ನಾವು ಯಾರೇ ಯೋಚನೆ ಮಾಡಿ ಕೇಳ್ತೀವ? ಅದು ಹೇಳ್ತಾರೆ ಸುಮ್ಮನೆ ಒಂದು ಪೇಪರ್ ನ್ಯೂಸ್ ಕೊಟ್ಟಿದ್ದೀವ, ಒಂದು ಟಿವಿ ತಲೆಗೆ ಮಾಡಿದೀವ, ನಾವು ಯಾರು ಮಾಡಿಲ್ಲ. ಯಾಕೆ ಭಯ ಬಿಡಬೇಕು? ಡಾಕ್ಟರ್ BR Ambedkar ಕೊಟ್ಟಿರೋ ಸಾವಿರ ಧೈರ್ಯ ಮಾತಾಡಬೇಕು. ಯಾಕೆ ಮಾತಾಡಲ್ಲ? ನಾನು ಇಲ್ಲಿ ಮಾತ್ರ ಮಾತಾಡಲ್ಲ, ಪಿಚ್ ಮೇಲೆ ಮಾತಾಡಲ್ಲ. ಕರ್ನಾಟಕ ಸ್ಟೇಟ್ ಅಲ್ಲಿ ಸಿದ್ದರಾಮಯ್ಯ ಮುಂದೆ ಗೊತ್ತು ಮಾತಾಡ ಗೊತ್ತು, ವಿಧಾನಸಭೆ ಮತ್ತೆ ಡೆಲ್ಲಿ ಪಾರ್ಲಿಮೆಂಟ್ ಮಾತಾಡೋ ಧೈರ್ಯ ಇದೆ. ಇವಾಗ MP ಒಬ್ಬನು ಬಂದಿಲ್ಲ, ಮಲ್ಲೇಶ್ ಬಾಬು 5 ದಿವಸ ಹೋಗ್ತಾನೆ, MP ಆಗಿ ಬಂದಿದ್ದಾನೆ. ನೀವೆಲ್ಲ ಓಟ್ ಹಾಕಿರ? ಫಸ್ಟ್ MP ಆಗಿ ಬಂದ್ರೆ ಮಲ್ಲೇಶ್ ಬಾಬುಗೆ ಓಟ್ ಹಾಕಿ MP college ಎಲ್ಲ ಮಾಡಿದಿರ. ಯಾವ್ದೋ ಒಂದು ಪೈಸೆ ಕೆಲಸ ಮಾಡಿದಾನ? ಇಲ್ಲ ಓಟ್ ಇರೋ ಒಂದು ಸಮಿತಿನ ಹೊಡೆದಾನ? ಯಾರ ಅವ್ರಿಗೆ ಗೆಲ್ತಿದ್ದೆ ಅವ್ರು ಕೇಳಕ? ಯಾರ ಮಾತಾಡಿದಾರೆ? ಇವಾಗ ex MP MLA Sampangi KGF ಅಲ್ಲಿ 2 ಸಲ MLA ಆಗಿದ್ದಾನೆ. ಇವಾಗ MP ಆಗಿ MLA ಆಗಿ ಇವಾಗ ಅವರು ನೋಡಿ KGF ಜಾತ್ರೆ ನಡೀತದೆ. ಆ ಜಾತ್ರೆಯಲ್ಲಿ ಎಸ್ಸಿಗೆ ಒಂದು ರಥ ಇತ್ತು, ಅದು ಕ್ಯಾನ್ಸಲ್ ಮಾಡಿ ಹಾಕಿದಾನೆ. ಈ KGF, Kolar, Bangarapete, Mulbagal, Malur, Srinivasara, Chintamani 8 ತಾಲೂಕುಗಳ ಹಾಳು ಮಾಡಿದ MLA ಬಂದಿದ್ದಾರೆ. ಒಬ್ಬರ ಜಾತಿಗೋಸ್ಕರ ಒಂದು ಹುಡುಗಿ ಕಾಲೇಜಿಗೆ ಬಂದಿಲ್ಲ, ಯಾರ ಕರ್ಕೊಂಡೋಗಿ ಮಾತಾಡ್ತಾರ? ಇಲ್ಲ. ಒಂದು ಅಜ್ಜಿ ಇದಾರೆ, ಓಯ ಪೆನ್ಷನ್ ಬಂದಿಲ್ಲ, ಯಾರ ಕೇಳ್ತಾರ? ಯಾರ ಜೊತೆಗೆ ಹೋಗಲ್ಲ. ನಾವು ಸುಮಾರು ಜನ ಈ ಕಾಲೇಜಲ್ಲಿ 2376 ಜನಕ್ಕೆ ನಾನು ಪೆನ್ಷನ್ ಮಾಡ್ಕೊಟ್ಟಿದ್ದೆ. ನಾವು ಸ್ವಂತ ಹಣ ಮಾಡ್ಕೊಟ್ಟೆ. ನಾ ಯಾರ ಹತ್ರ ಸಾಲ ತಗೊಳಕ್ ಹೋಗಲ್ಲ, ಯಾವ MLA MP ಕೈಗೆಲ್ಲ ಹಿಡಿಯೋಕೆ ಹೋಗಲ್ಲ, CM ಕೈಗೆಲ್ಲ ಹಿಡಿಯೋಲ್ಲ. ನಾನು ತಪ್ಪದ ಡಾಟಾ ಹೋಗಿ ಮಾತಾಡ್ತೀನಿ ನಾನು. ಯಾಕಂದ್ರೆ ನನ್ನ ಹತ್ರ 36,800 ಜನ ಗಾರ್ಮೆಂಟ್ ಜನ ಹೆಣ್ಮಕ್ಳು ಕೆಲಸ ಮಾಡ್ತಾರೆ. ಅದಕ್ಕೆ ನಾನು ಪ್ರೆಸಿಡೆಂಟ್ ಆಗಿದ್ದೀನಿ.
ಇವರು ಗೆಜ್ಜೆ ಕಟ್ಟಿದ್ರು ಅಂದ್ರೆ ಸಾವಿರಾರು ಜನ ಅದನ್ನ ನೋಡುವಂತಹ ಒಂದು ದೃಶ್ಯ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇತ್ತು. ಪಿಚ್ಚಳ್ಳಿ ಅಂತ ಒಂದು ವ್ಯಕ್ತಿತ್ವವನ್ನ ರೂಪಿಸೋದ್ರಲ್ಲಿ ರಾಮಣ್ಣನವರ ಬಹುದೊಡ್ಡ ಪಾಲಿದೆ ಅನ್ನೋದನ್ನ ನಾವು ಯಾರು ಕೂಡ ಮರಿಬಾರ್ದು. ಇವತ್ತು ಕರ್ನಾಟಕಕ್ಕೆ ಅನೇಕ ಹೋರಾಟಗಾರರನ್ನ, ಕಲಾವಿದರನ್ನ, ಕ್ರಾಂತಿಕಾರಿ ಹಾಡುಗಾರರನ್ನ ಕೊಟ್ಟಿರುವಂತಹ ಒಂದು ದೊಡ್ಡ ಶಕ್ತಿ ಯಾವುದಾದ್ರೂ ಇದ್ರೆ ಅದು ಕೋಟಿಗಾನಹಳ್ಳಿ ರಾಮಣ್ಣನವರು ಅನ್ನೋದನ್ನ ನಾವಿವತ್ತು ಹೆಮ್ಮೆಯಿಂದ ನಾವು ಹೇಳ್ಕೋಬೇಕು. ಗೊಲ್ಲಹಳ್ಳಿ ಶಿವಪ್ರಸಾದ್ರವರು, ಕರ್ನಲ್ ನಾರಾಯಣ ಸ್ವಾಮಿ ಅವರು, ಇನ್ನು ಅನೇಕ ದಲಿತ ಕಲಾ ಮಂಡಳಿಯ ಹೋರಾಟದ ಗರಡಿಯಲ್ಲಿ ಪಳಗಿದಂಥವರು. ಅಂತಹ ಪಿಚ್ಚಳ್ಳಿ ಗ್ರಾಮದಲ್ಲಿ ಇವತ್ತು ಈ ಫಲಕದ ಅನಾವರಣ ಕಾರ್ಯಕ್ರಮ ನಡೀತಾ ಇರೋದು ನನಗೆ ವೈಯಕ್ತಿಕವಾಗಿ ತುಂಬ ಸಂತೋಷವನ್ನ ತಂದಿರುವಂಥದ್ದು. ಸುಮಾರು 1991ರ ಚುನಾವಣೆಯ ಸಂದರ್ಭದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಲೋಕಸಭಾ ಜನತಾ ದಳದ ಅಭ್ಯರ್ಥಿಯಾಗಿ ಇಲ್ಲಿ ಸ್ಪರ್ಧೆ ಮಾಡಿದ್ದಾಗ ಈ ಊರಿಗೆ ನಾನು ಬಂದಿದ್ದು. ಆ ಸಂದರ್ಭದಲ್ಲಿ ಬಿಟ್ಟರೆ ಮತ್ತೆ ಇಲ್ಲಿಗೆ ಬರುವ ಅವಕಾಶ ನನಗೆ ಸಿಕ್ಕಿರಲಿಲ್ಲ. ತುಂಬ ದಿನಗಳಿಂದ ಈ ಒಂದು ಫಲಕ ಅನಾವರಣ ಆಗಬೇಕು ಅನ್ನುವಂಥ ವಿಚಾರ ಬಂದಾಗ ಅಲ್ಲಲ್ಲ ಇಲ್ಲಿ ಸಾಕಷ್ಟು ಸಮಸ್ಯೆಗಳು ಉದ್ಭವ ಆಗ್ತಾ ಇದ್ವು, ಅದಕ್ಕೆ ಅಡ್ಡಿಗಳು ಬರ್ತಾ ಇತ್ತು. ಆದರೆ ಅವೆಲ್ಲವನ್ನ ಕೂಡಿ ಆ ಅಡ್ಡಿಗಳನ್ನೆಲ್ಲ ನಿವಾರಣೆ ಮಾಡಿಕೊಂಡು ಇವತ್ತು ಊರಿನವರ ಬೆಂಬಲನೋ ಅಥವಾ ಇಲ್ಲಿನ ಜನರ ಬೆಂಬಲನೋ, ನಮ್ಮ ಅಂಬೇಡ್ಕರ್ ಯುವಕ ಸಂಘದ ಅವರ ಸ್ವಾಭಿಮಾನದ ಒಂದು ವಿಚಾರನೋ ಇವತ್ತು ಈ ಒಂದು ಫಲಕ ಇಲ್ಲಿ ಉದ್ಘಾಟನೆ ಆಗಿದೆ. ಬಹುಶಃ ನೀವು ನಾವು ಯಾರು ಇಲ್ಲದೆ ಇರ್ಬೋದು, ಆದರೆ ಆ ಫಲಕ ಅಂತೂ ನಮಗೊಂದು ತೋರು ಬೆರಳಾಗಿ ಯಾವತ್ತೂ ಕೂಡ ಇರುತ್ತೆ. ಅದು ನಾಳೆ ಅದು ಕೂಡ ಇಲ್ಲದೆ ಇರ್ಬೋದು. ಆಗ ಯಾವ್ದು ಉಳ್ಕೊಳ್ಳುತ್ತೆ ಅನ್ನೋ ಮಾತು ಬಂದಾಗ ಬಾಬಾ ಸಾಹೇಬರ ವಿಚಾರಧಾರೆಗಳು ಶಾಶ್ವತವಾಗಿ ಉಳ್ಕೊಳ್ಳುವಂಥ ಕೆಲಸವನ್ನ ನಾವು ಮಾಡಬೇಕಾಗತ್ತೆ. ನಮ್ಮ ಜನಪದರು ಯಾವ ರೀತಿಯಲ್ಲಿ ಅವರಿಗೆ ಅಕ್ಷರ ಇಲ್ಲದೆ ಹೋದ್ರೂ ಕೂಡ ಅವರ ಶ್ರಮ, ಅವರ ಬೆವರಿನ ಮೂಲಕನೇ ಹಾಡುಗಳನ್ನ ಕಟ್ಟಿ ಆಡ್ತಾ ಇದ್ದಂಥ ವಿಚಾರಗಳು ನಮಗೆಲ್ಲ ಗೊತ್ತಿದ್ದಾವೆ. ಆ ಜನಪದರ ಮೌಖಿಕ ಹಾಡುಗಳು ಯಾವ ರೀತಿ ಕಷ್ಟಗಳನ್ನ, ತಮ್ಮ ದುಃಖಗಳನ್ನ, ಸಂಕಟಗಳನ್ನ ಕುರಿತು ಆಡ್ತಾ ಇದ್ರು, ಅದೇ ರೀತಿಯಲ್ಲಿ ಬಾಬಾ ಸಾಹೇಬರ ವಿಚಾರಧಾರೆಗಳು ಕೂಡ ಮುಂದಿನ ತಲೆಮಾರಿಗೆ ದಾಟಿಸುವ ಕೆಲಸಗಳನ್ನ ನಾವು ಮಾಡಬೇಕಾಗತ್ತೆ ಸ್ನೇಹಿತರೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ, ಅವರ ವಿಚಾರಗಳನ್ನ ಅಥವಾ ಪ್ರತಿಮೆಯನ್ನು ಏನೋ ಒಂದು ವಿಚಾರ ಬಂದಾಗ ಅದಕ್ಕೆ ತುಂಬಾ ವಿರೋಧಗಳು ಬರ್ತವೆ. ಅದು ಯಾಕೆ ಅನ್ನೋದು ಇವತ್ತಿಗೂ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನೀವು ಯಾವುದೇ ಒಂದು ಪ್ರತಿಮೆ ಇಡಿ, ಅದಕ್ಕೆ ಅಷ್ಟು ವಿರೋಧಗಳು ಬರೋದಿಲ್ಲ. ಆದರೆ ಬಾಬಾ ಸಾಹೇಬರ ವಿಚಾರ ಬಂದಾಗ ಅದಕ್ಕೆ ಅನೇಕ ರೀತಿಯ ವಿರೋಧಗಳು ಬರ್ತವೆ. ಅಂದ್ರೆ ಭಾರತದ ಮನಸ್ಸು ಇದೆಯಲ್ಲ, ಈ ಜಾತಿಯ ಮನಸ್ಸು ಇನ್ನೂ ಕೂಡ ಅದು ಕೊಳೆತು ನಾರ್ತಾ ಇದೆ ಇವತ್ತು.
ಜಗತ್ತಿನಲ್ಲಿ ಇವತ್ತು ಬಾಬಾ ಸಾಹೇಬರನ್ನ ನೋಡುವ ಕಣ್ಣುಗಳು, ಅವರ ಬಗ್ಗೆ ಮಾತಾಡುವಂಥವರು, ಬರೆಯುವಂಥವರು, ಅವರ ವಿಚಾರಧಾರೆಗಳನ್ನ ವಿಶ್ವದಾದ್ಯಂತ ಇವತ್ತು ಅವರ ವಿಚಾರಗಳನ್ನ ಕೊಂಡೊಯ್ತಾ ಇದ್ದಾರೆ. ಆದರೆ ಇದೇ ನೆಲದಲ್ಲಿ, ಭಾರತದ ನೆಲದಲ್ಲಿ ಹುಟ್ಟಿ ಇಲ್ಲಿನ ಸಮಾಜವನ್ನ ಅರಿತುಕೊಂಡು ಒಂದು ಸಮಸಮಾಜವನ್ನ ಕಟ್ಟಬೇಕು ಅನ್ನುವಂಥ ಕನಸನ್ನ ಬಾಬಾ ಸಾಹೇಬರು ಕಟ್ಕೊಂಡು ಈ ದಮನಿತ ಸಮುದಾಯಗಳನ್ನೆಲ್ಲ ತನ್ನ ಹೋರಾಟದ ಒಡಲಿನಲ್ಲಿ ಇಟ್ಕೊಂಡು ಒಟ್ಟು ಭಾರತೀಯರ ಬಿಡುಗಡೆಗಾಗಿ ಅವರು ಹೋರಾಟವನ್ನು ಮಾಡಿದ್ದನ್ನ ನಾವು ನೋಡ್ತೇವೆ. ಆದರೆ ಇನ್ನೂ ಕೂಡ ಬಾಬಾ ಸಾಹೇಬರನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಒಟ್ಟು ಸಮಾಜ ಇವತ್ತು ಅದು ವಿಫಲಗೊಳ್ತಾ ಇದೆ. ಒಂದು ಮೇಲುವರ್ಗದವರು ಬಾಬಾ ಸಾಹೇಬರನ್ನ ನೋಡುವ ಬೇರೆ, ಆದ್ರೆ ದಲಿತ ಸಮುದಾಯದ ಒಳಗಡೆನೆ ಇತ್ತೀಚಿನ ದಿನಗಳಲ್ಲಿ ಅವರನ್ನ ಒಂದು ರೀತಿಯಲ್ಲಿ ತೀರಾ ಒಂದು ಉಪಜಾತಿಗಳ ಒಳಗಡೆ ನೋಡುವಂತ ವಿಚಾರ ಬರ್ತಾ ಇದೆ. ತುಂಬಾ ಅದು ನಮ್ಮಂಥವರನ್ನ ತುಂಬಾ ಸಂಕಟಕ್ಕೆ ದೂಡಿಸ್ತಾ ಇದೆ. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಜೀವಮಾನವನ್ನ ಶೋಷಿತ ಸಮುದಾಯಗಳ ಒಂದು ಬಿಡುಗಡೆಗಾಗಿ ಹಂಬಲಿಸಿದ್ರು, ಅದಕ್ಕಾಗಿ ತಮ್ಮ ಜೀವವನ್ನು ಮುಡುಪಾಗಿಟ್ರು, ಅಂಥವರನ್ನ ಇವತ್ತು ತಮ್ಮ ಜಾತಿಯ ಕಣ್ಣುಗಳಲ್ಲಿ ನೋಡುವಂಥದ್ದು ಅದು ಒಂದು ರೀತಿಯಲ್ಲಿ ತೀರಾ ಅವರಿಗೆ ಮಾಡುವ ಅನ್ಯಾಯ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಒಳಗಡೆ ಏನೇ ವಿರೋಧಾಭಾಸಗಳಿರ್ಬೋದು, ಹಂಚಿಕೆಯ ವಿಚಾರಗಳಿರ್ಬೋದು, ಆದರೆ ಅದಕ್ಕೆ ಬಾಬಾ ಸಾಹೇಬರನ್ನ ದೂಷಣೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಬಾಬಾ ಸಾಹೇಬರು ಇಡೀ ಭಾರತದ ತಳ ಸಮುದಾಯಗಳಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳನ್ನ ಅವರ ಬಿಡುಗಡೆಗಾಗಿ ಅವರಿಗೆ ಅನೇಕ ರೀತಿಯ ಕಾನೂನಾತ್ಮಕವಾದಂಥ, ಸಂವಿಧಾನಾತ್ಮಕವಾದಂಥ ಹಕ್ಕುಗಳನ್ನು ಕೂಡ ಕೊಟ್ಟಿರೋದನ್ನು ನಾವು ನೋಡುತ್ತೇವೆ. ಸೊ ಹೀಗಾಗಿ ಇವತ್ತು ಒಂದು ಕಡೆ ಬಾಬಾ ಸಾಹೇಬರನ್ನ ವಿಪರೀತವಾಗಿ ವೈಭವೀಕರಿಸುವಂಥದ್ದು, ಮತ್ತೊಂದು ಕಡೆ ಅವರನ್ನ ತೀರಾ ಇನ್ನೊಂದು ಸಮಸ್ಯೆಯ ಕಡೆಗೆ ತೆಗೆದುಕೊಂಡು ಹೋಗುವಂಥದ್ದು. ಈ ಎರಡು ಅತಿರೇಕಗಳ ನಡುವೆ ಇವತ್ತು ಬಾಬಾ ಸಾಹೇಬರನ್ನ ಯಾವ ರೀತಿಯಲ್ಲಿ ನಾವು ಉಳಿಸ್ಕೊಳ್ಬೇಕು ಅನ್ನುವಂಥ ಒಂದು ದೊಡ್ಡ ಸವಾಲು ನಮ್ಮ ಮುಂದೆ ಇದೆ. ಬಾಬಾ ಸಾಹೇಬರ ಕಂಡಂತ ಕನಸುಗಳು, ಆ ಕನಸುಗಳನ್ನ ನನಸು ಮಾಡುವ ರೀತಿಯಲ್ಲಿ ಇವತ್ತು ಪ್ರತಿಯೊಬ್ಬ ಕಾರ್ಯಕರ್ತರು ಆ ಅಧ್ಯಯನಶೀಲರಾಗಿ ಅವರ
ಇವರ ತ್ಯಾಗದ ಪರಿಶ್ರಮ, ಇವರ ಹೋರಾಟದ ಮಾರ್ಗಗಳು ಇವತ್ತು ಬಹುಶಃ ಅವ್ರನ್ನ ವಿಧಾನಸಭೆಗಳಲ್ಲಿ ಇಡಬೇಕಾಗಿತ್ತು. ಇವತ್ತು ಶಾಸನಗಳನ್ನ ಜಾರಿ ಮಾಡಿಸಿ ನಮ್ಗೆ ಹಕ್ಕುಗಳನ್ನ ಕೊಡುವ ಒಂದು ನಾಯಕರುಗಳನ್ನಾಗಿ ಇವತ್ತು ರೂಪಿಸ್ಬೇಕಾಗಿತ್ತು. ಯಾಕೆ ಅವ್ರು ರೂಪುಗೊಳ್ಳಿಲ್ಲ ಅಂದ್ರೆ ಬಹುಶಃ ಅವರ ಮುಂದಿನ ನಾಯಕತ್ವಗಳು ಅವ್ರಿಗೆ ಸ್ವತಂತ್ರ ರಾಜ್ಯಾಧಿಕಾರದ ಕಡೆ ದಿಕ್ಕನ್ನ ತೋರಿಸದೇ ಇರೋದಕ್ಕೆ ಇವತ್ತಿಗೂ ಸಹ ನಾವು ಬೀದಿಗಳಲ್ಲಿ ನಿಂತ್ಕೊಂಡು ನಾವು ಹೋರಾಟಗಳನ್ನ ಮಾಡ್ತಾ ನಾವು ಹಕ್ಕುಗಳನ್ನ ಪಡೆಯುವ ಒಂದು ಕೆಲಸಕ್ಕೆ ನಾವು ಮುನ್ನುಡಿಯನ್ನ ಬರಿತಾ ಬರಿತಾ ನಮ್ಮ ಹಿಂದಿನ ಪೀಳಿಗೆಯನ್ನ ನಾವು ಜೊತೆಗೂಡ್ಸ್ಕೊಂತಾ ಸಾಕ್ತಾ ಇದೀವಿ. ಇನ್ನು ಮುಂದೆ ಈ ರೀತಿ ಆಗೋದ್ ಬೇಡ. ಬಹುಶಃ ನನ್ನ ಹಿರಿಯ ಹೋರಾಟಗಾರರಾದಂತ ಕೋಟಿಗನಹಳ್ಳಿ ರಾಮಣ್ಣವರ ಮಾತಿನ ಅರ್ಥ ಇದೇ ಆಗಿತ್ತು. ನಾವು ಆಳುವ ಜನರಾಗುವ ಕಡೆ ಸಾಗೋಣ, ಈ ದೇಶದ ಅಧಿಕಾರ ಹಿಡಿಯುವ ಕಡೆ ಸಾಗೋಣ. ಆವತ್ತು ಮಾತ್ರ ಈ ಸಂವಿಧಾನದ ಆಶಯಗಳು ಜೀವಂತವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಆವತ್ತು ಮಾತ್ರ ಈ ಸಂವಿಧಾನದ ನಾಡಿ ಮಿಡಿತವಾಗಿರ್ತಕ್ಕಂಥ ಈ ಸಂವಿಧಾನದ ಪೀಠಿಕೆ ಏನಿದೆ, ಈ ಪೀಠಿಕೆಯ ವಾಕ್ಯಗಳಂತೆ ಈ ಸಮಾಜ ಸುಖವಾಗಿ ಭ್ರಾತೃತ್ವತೆಯಿಂದ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಬದುಕು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಸಹ ಸಾಗೋಣ. ಮುಂದಿನ ದಿನದಲ್ಲಿ ದಲಿತ ಚಳುವಳಿಗಳ ಎಲ್ಲವೂ ಸಹ ಒಟ್ಟುಗೂಡಿ ನಾವು ಹೋರಾಟಗಳ ಜೊತೆಗೆ ರಾಜಕೀಯ ಚಳುವಳಿಯ ನಿರ್ಧಾರವನ್ನು ಕೈಗೊಳ್ಳುವ ಕಡೆ ನಾವು ಸಾಗಿದಾಗ ಮಾತ್ರ ನಾವು ನಿಜವಾದ ಅಂಬೇಡ್ಕರ್ ವಾರಸ್ದಾರರಾಗ್ತೀವಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಜೈ ಭೀಮ್! ಧ್ವನಿ ಇಲ್ಲ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್! ಸಜ್ಜಾಗ್ತೀರಾ ಮುಂದಿನ ರಾಜಕೀಯ ದಿಕ್ಕಿನ ನಡೆಗೆ? ಸಜ್ಜಾಗ್ತೀರಾ? ಸಜ್ಜಾಗ್ತೀರಾ? ಜೈ ಭೀಮ್!